ಮುಖ್ಯಮಂತ್ರಿ siddaramaiahನವರ ಮೂಡ ಹಗರಣದ ಕೇಸ್ನ ತೀರ್ಪು ಯಾವತ್ತು ಬರುತ್ತೆ? ನೀವೆಲ್ಲ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ರಿ, ಕಡೆಗೂ ಮುಹೂರ್ತ ಫಿಕ್ಸ್ ಆಗಿದೆ. ಡೇಟನ್ನೇ ನಾ ಹೇಳ್ತಾ ಇದ್ದೀನಿ, ಯಾವತ್ತು ತೀರ್ಪು ಘೋಷಣೆ ಆಗುತ್ತೆ ಅನ್ನುವಂತ ದಿನಾಂಕವನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೋಡಿ, ಚಾತಕ ಪಕ್ಷಿಗಳ ಹಾಗೆ ಕಾಯ್ತಾ ಇದ್ರಿ, ಯಾವತ್ತು ಬರುತ್ತೆ ತೀರ್ಪು? ವಿಚಾರಣೆ ಆಯ್ತು, ವಾದ ಪ್ರತಿವಾದ ಕೇಳಿದ್ದಾಯ್ತು, ಹಾಗಾದ್ರೆ ತೀರ್ಪು ಯಾವಾಗ? ಪ್ರಶ್ನೆ ನಂಬರ್ ಒಂದು. ಪ್ರಶ್ನೆ ನಂಬರ್ ಎರಡು, ಏನು ಬರಬಹುದು ತೀರ್ಪು? ಇದು ಎರಡನೇ ಪ್ರಶ್ನೆ. ಬಹಳಷ್ಟು ಜನ ನೀವು ನಮಗೆ ಕೇಳ್ತಾ ಇದ್ದೆ ಇದೇ ಎರಡು ಪ್ರಶ್ನೆ. ಈ ಎರಡೂ ಪ್ರಶ್ನೆಗಳಿಗೂ ನಾನೀಗ ಸ್ಪಷ್ಟ ಉತ್ತರವನ್ನ ಕೊಡುವನಿದ್ದೇನೆ. ಎಸ್ ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ನಿಮಗೆಲ್ಲ ಕುತೂಹಲ ಇತ್ತು, ಯಾವತ್ತು ಮುಖ್ಯಮಂತ್ರಿ siddaramaiahನವರ ಮೂಡ ಹಗರಣ ಅದರ ತನಿಖೆಗೆ ರಾಜ್ಯಪಾಲರು ಅನುಮತಿ ಕೊಟ್ರಲ್ಲ, ಅದನ್ನು ಕ್ವಶನ್ ಮಾಡಿದ್ರು siddaramaiahನವರು. ಹಾಗಾದ್ರೆ ಅದರ ತೀರ್ಪು ಯಾವಾಗ? ವಾದ ಪ್ರತಿವಾದ ಆಗಿತ್ತು. ಈಗ ಬಂದಿರುವಂತ ಅಧಿಕೃತ ಮಾಹಿತಿಯ ಪ್ರಕಾರ ಇದೇ ಇಪ್ಪತ್ನಾಲ್ಕನೇ ತಾರೀಕು ತೀರ್ಪು ಘೋಷಣೆ ಆಗ್ತಾ ಇದೆ. ಎಸ್, ನೀವೇನ್ ಕಾಯ್ತಾ ಇದ್ರಲ್ಲ, ವಾದ ಪ್ರತಿವಾದವನ್ನು ಆಲಿಸಿ ಆ ಕಡೆ ಅಭಿಷೇಕ್ ಮನು ಸಿಂಘ್ವಿ, ಈ ಕಡೆ ತುಷಾರ್ ಮೆಹ್ತಾ, ಲಕ್ಷ್ಮೀ ಅಯ್ಯಂಗಾರ್, ಒಬ್ರಿಂದ ಒಬ್ರು, ಪ್ರಭುಲಿಂಗ ನಾವದಗಿ, ರಂಗನಾಥ್ ರೆಡ್ಡಿ, ಎಷ್ಟು ಜನ ವಾದ ಮಾಡಿದ್ರು. ಕಡೆಗೆ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಬಂದರು, ಮತ್ತು ಇನ್ನೊಬ್ರು ಬೇರೆ ಬಂದರು, ನಾನು ಏಳು ಕೋಟಿ ಕನ್ನಡಿಗರ ಪರವಾಗಿ ಅಂತೇಳಿ ಎಲ್ಲರ ಮಾತನ್ನು ಕೇಳಿಸ್ಕೊಂಡಿದ್ದೆ. ವಾದ ಪ್ರತಿವಾದವನ್ನ ಗೌರವಾನ್ವಿತ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಬಹಳ ಸೂಕ್ಷ್ಮವಾಗಿ, ಬಹಳ ತಾಳ್ಮೆಯಿಂದ ಒಂದೊಂದಕ್ಕೂ ಅಲ್ಲೇ ಕ್ಲಾರಿಫಿಕೇಶನ್ ಕೇಳ್ತಾ ನೋಟ್ ಮಾಡ್ಕೊಂಡಿದ್ರು. ಬಹುಶಃ ಈಗ ಬಹುತೇಕ ಜಡ್ಜ್ಮೆಂಟ್ನ ಬರೆದ ಹಾಗೆ ಕಾಣುತ್ತೆ. ಅಂದರೆ ನಾಗಪ್ರಸನ್ನ ಅವರ ಲೇಖನಿಯಿಂದ siddaramaiahನವರ ಕೇಸ್ನ ಭವಿಷ್ಯ ಈಗಾಗಲೇ ತೀರ್ಮಾನ ಆಗಿದೆ. ಏನು ಅನ್ನೋದು ಆಗಲೇ ಲಿಖಿತವಾಗಿದೆ, ಅದೇನು ಅಂತ ಘೋಷಣೆ ಆಗಬೇಕು ಅಷ್ಟೇ. ಹಾಗಾದ್ರೆ ಏನಾಗಬಹುದು ತೀರ್ಪು? ಈಗ ಎರಡನೇ ಪ್ರಶ್ನೆ. ನಾನೀಗ ಡೇಟ್ ಹೇಳಾಯ್ತು ನಿಮಗೆ, ಯಾವತ್ತು ತೀರ್ಪು ಘೋಷಣೆ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಹೇಳಾಯ್ತು. ಹಾಗಾದ್ರೆ ಏನಾಗಬಹುದು ತೀರ್ಪು? ನೋಡಿ, ಕೆಲವು ಸಾಧ್ಯತೆಗಳು ಈಗಾಗಲೇ ಚರ್ಚೆ ಆಗ್ತಾ ಇದೆ. ನೋಡಿ, ಮುಖ್ಯವಾಗಿ ಏನಾಗ್ಬೋದು? ಒಂದು, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ಆಗ್ಬೋದು, ಇಲ್ಲ ತಪ್ಪು ಅಂತ ಆಗ್ಬೋದು. ಮುಖ್ಯವಾಗಿ ಮೇಲ್ನೋಟಕ್ಕೆ ಕಾಣುವ ಹಾಗೆ ಇದೆರಡೇ ಅಲ್ವಾ? ಇದೆರಡೇ ಅಲ್ಲ, ಇನ್ನೂ ಇದೆ, ನಾ ಹೇಳ್ತೀನಿ. ಆದ್ರೆ ಮೇಲ್ನೋಟಕ್ಕೆ ಇದೆರಡು. ಈಗ ಒಂದು ವೇಳೆ ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದು ಸರಿ ಇದೆ ಅಂತ ಆದ್ರೆ, ಅವಾಗ siddaramaiahನವ್ರು ಏನೀಗ ರಾಜ್ಯಪಾಲರ ತೀರ್ಮಾನವನ್ನ ಪ್ರಶ್ನೆ ಮಾಡಿ ರಿಟ್ ಅರ್ಜಿ ಹಾಕಿದ್ರು ಅದು ತಿರಸ್ಕಾರ ಆದಂಗೆ ಆಗುತ್ತೆ. ಅಲ್ಲಿಗೆ ಸಂಕಷ್ಟ ಶುರು ಆಯಿತು ಅಂತ ಹೇಳಿ ಅರ್ಥ. ಸೊ ಅದು ಒಂದು ಆಯಾಮ.
ಇದರ ಸಾಧ್ಯತೆ ನೋಡಬೇಕು, ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ, ಆ ರೀತಿಯ ತೀರ್ಪು ಬರುತ್ತೆ ನೋಡಬೇಕು. ಇನ್ನು ಸಾಧ್ಯತೆ ನಂಬರ್ ಎರಡು, ಇಲ್ಲ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ತಪ್ಪು, ಸಿದ್ದರಾಮಯ್ಯವರು ಏನು ರಿಟ್ ಅರ್ಜಿ ಹಾಕಿ ಅದನ್ನು ಪ್ರಶ್ನೆ ಮಾಡಿದ್ದಾರೆ, ನಾವು ರಿಟ್ ಅರ್ಜಿಯನ್ನು ಪುರಸ್ಕರಿಸಿದ್ದೇವೆ, ಸೊ ಹೀಗಾಗಿ ಪ್ರಾಸಿಕ್ಯೂಷನ್ ಅಗತ್ಯ ಇಲ್ಲ ಅನ್ನುವಂಥ ತೀರ್ಪನ್ನು ಕೊಡಬಹುದು. ಹಾಗೇನಾದರೂ ಆದರೆ ಸಿದ್ದರಾಮಯ್ಯನವರು ಸೇಫ್, ಸದ್ಯಕ್ಕಂತೂ ಸೇಫ್. ಮುಂದೆ ಮತ್ತೆ ಬೇರೆ ಯಾವ್ಯಾವ ಕೇಸ್ ಬರುತ್ತೆ, ಈಗ ರೀಡುದೆಲ್ಲ ಬಂದಿದೆ, ನಾ ಹಿಂದೆನೇ ನಿಮಗೆ ಸ್ಟೋರಿ ಮಾಡಿ ಹೇಳಿದ್ದೆ ನೋಡಿ, ರೀಡೂನು ತರ್ತಾರೆ ಅಂತ ಹೇಳಿದ್ದೆ, ಈಗ ಅದು ಕೂಡ ಬಂದಿದೆ. ಸಿ ಅದೇನಾಗುತ್ತೆ ನೋಡೋಣ. ಆದರೆ ಒಂದು ವೇಳೆ ಸಿದ್ದರಾಮಯ್ಯನವರು ರಿಟ್ ಅರ್ಜಿಯನ್ನು ಪುರಸ್ಕರಿಸಿದ್ದೇ ಆದರೆ ಸಿದ್ದರಾಮಯ್ಯನವರು ಸೇಫ್ ಅಂತ ಆಗುತ್ತೆ. ಇದಲ್ಲದೆ ಮೂರನೇ ಆಯ್ಕೆ ಮತ್ತೊಂದಿದೆ. ಏನು ನೋಡಿ, ನ್ಯಾಯಮೂರ್ತಿಗಳು ಒಂದಷ್ಟು ವಿಚಾರಗಳನ್ನ ಮುಂದಿಡ್ಬೋದು. ನೋಡಿ, ಇಂತಿಂತಹ ಕಾನೂನಾತ್ಮಕ ವಿಚಾರಗಳು, ಸಂವಿಧಾನದ ಚೌಕಟ್ಟಿನಲ್ಲಿ ಬರುವಂತಹ ಸಂವಿಧಾನಾತ್ಮಕ ವಿಚಾರಗಳು ಈ ಪ್ರಕರಣದಲ್ಲಿವೆ. ಹೀಗಾಗಿ ಇದು ತರಾತುರಿಯಲ್ಲಿ ತೀರ್ಮಾನ ಮಾಡುವಂಥ ವಿಚಾರ ಅಲ್ಲ, ಇದರ ಬಗ್ಗೆ ಸವಿವರವಾದ ವಿಶ್ಲೇಷಣೆ ಆಗಬೇಕಿದೆ, ಅಗತ್ಯ ಇದೆ. ಹೀಗಾಗಿ ನಾನಿದನ್ನ ಹೈಯರ್ ಬೆಂಚಿಗೆ ರೆಫರ್ ಮಾಡ್ತಾ ಇದ್ದೇನೆ. ಅಂದರೆ ದ್ವಿಸದಸ್ಯ ಪೀಠಕ್ಕೋ ತ್ರಿಸದಸ್ಯ ಪೀಠಕ್ಕೋ ಈ ರೀತಿ ಹೈಯರ್ ಬೆಂಚಸ್ಗೆ ನಾನು ರೆಫರ್ ಮಾಡ್ತಾ ಇದ್ದೇನೆ ಅಂತ ಕೂಡ ಹೇಳ್ಬೋದು. ಹಾಗಾದರೆ ಏನಾಗಬಹುದು, ಒಂದು ವೇಳೆ ಹೈಯರ್ ಬೆಂಚಿಗೆ ರೆಫರ್ ಮಾಡಿದ್ರೆ ಆಗ ಸಿದ್ದರಾಮಯ್ಯನವರು ಸೇಫಾ ಅಥವಾ ಸಿದ್ದರಾಮಯ್ಯನವರಿಗೆ ಸಂಕಷ್ಟವಾ? ಇದು ಮತ್ತೊಂದು ಪ್ರಶ್ನೆ. ನೋಡಿ ಏನಾಗುತ್ತೆ, ಯಾವಾಗ ಹೈಯರ್ ಬೆಂಚಿಗೆ ರೆಫರ್ ಮಾಡ್ತಾರೆ ನೋಡಿ, ಇಲ್ಲಿಯವರೆಗೂ ಏನಾಗಿದೆ, ಯಾವಾಗ ಹೈಕೋರ್ಟ್ನಲ್ಲಿ ಈ ವಿಚಾರಣೆ ಶುರು ಆಯಿತು ಆಗ ಕೆಳಹಂತದ ನ್ಯಾಯಾಲಯದಲ್ಲಿ ಮೂಡ ಹಗರಣದ ಮೂಲ ವಿಚಾರ ಏನಿದೆ ಅದರ ಬಗ್ಗೆ ವಿಚಾರಣೆ ನಡೀತಾ ಇತ್ತು. ಮೆರಿಟ್ ಆಫ್ the case, ಅಲ್ಲಿ ಅಕ್ರಮ ಆಗಿದೆಯೋ ಇಲ್ವೋ, ಏನಾಗಿದೆ ಅನ್ನೋದು ಕೆಳಹಂತದ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇತ್ತು. ಆದರೆ ಯಾವಾಗ ಸಿದ್ದರಾಮಯ್ಯನವರು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ತಪ್ಪು ಅಂತ ರಿಟ್ ಅರ್ಜಿ ಹಾಕಿದ್ರು, ಆವಾಗ ಏನ್ ಮಾಡಿದ್ರು ಗೌರವಾನ್ವಿತ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೆಳ ಹಂತದ ನ್ಯಾಯಾಲಯದಲ್ಲಿ ಏನು ವಿಚಾರಣೆ ಆಗ್ತಾ ಇತ್ತು ಅದಕ್ಕೆ ಸ್ಟೇ ಕೊಟ್ಟಿದ್ರು. ಒಂದು ವೇಳೆ ಈಗ ಹೈಯರ್ ಬೆಂಚಸ್ಗೆ ರೆಫರ್ ಮಾಡಿದ ಕೂಡಲೇ ಕೆಳ ಹಂತದ ನ್ಯಾಯಾಲಯದಲ್ಲಿ ಏನು ವಿಚಾರಣೆ ನಡೀತಾ ಇತ್ತು ಅದಕ್ಕೆ ಸ್ಟೇ ಕೊಟ್ಟಿದ್ರಲ್ಲ, ಅದರಲ್ಲೂ ಒಂದು ಕೇಸ್ ಅಂತೂ ಇನ್ನೇನು ತೀರ್ಪು ಬರೋದಿತ್ತು, ಆ ಸ್ಟೇ ವೆಕೆಟ್ ಆಗುತ್ತೆ ಆಟೋಮೆಟಿಕ್ಲಿ. ಹೈಯರ್ ಬೆಂಚಸ್ಗೆ ರೆಫರ್ ಆದ ಕೂಡಲೇ ಇದು ವೆಕೆಟ್ ಆಗುತ್ತೆ. ಹೈಯರ್ ಬೆಂಚಸ್ ಅಲ್ಲಿ ಅಲ್ಲಿ ಜಡ್ಜ್ ಏನ್ ತೀರ್ಮಾನ ಮಾಡ್ತಾರೋ ಸೆಕೆಂಡ್ರಿ ಅದು, ಅವ್ರು ಸ್ಟೇ ಕೊಡ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟದ್ದು. ಈ ಸ್ಟೇ ಅಂತೂ ವೆಕೆಟ್ ಆಗುತ್ತೆ. ಆ ಕಾರಣಕ್ಕಾಗಿ ಈ ತೀರ್ಪು ಬಹಳ ಮುಖ್ಯ. ಆ ದೃಷ್ಟಿಯಿಂದ ಈ ಪ್ರಕರಣವನ್ನ ನೋಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ಈ ತೀರ್ಪು ಬಹಳಷ್ಟು ಕುತೂಹಲವನ್ನ ಹುಟ್ಟು ಹಾಕಿದೆ.
ಎಸ್, ನಾನೀಗ ಎರಡು ಪ್ರಶ್ನೆಗೂ ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ. ಒಂದು, ಡೇಟ್ ಯಾವತ್ತು ಅಂತ ಹೇಳಿದ್ದೀನಿ, ತೀರ್ಪು ಘೋಷಣೆ ಆಗೋದು. ನಂಬರ್ ಟು, ಏನಾಗಬಹುದು ಆ ಸಾಧ್ಯತೆಗಳನ್ನು ಕೂಡ ನಾನು ನಿಮ್ಮ ಎದುರು ಬಿಡಿಸಿಟ್ಟಿದ್ದೇನೆ. ಈಗ ನಿಮ್ಮ ಪ್ರಕಾರ ಏನಾಗಬಹುದು ಕೇಸು? ಸಿದ್ದರಾಮಯ್ಯನವರ ಪರವಾಗಿ ಬರುತ್ತಾ, ಸಿದ್ದರಾಮಯ್ಯನವರ ವಿರುದ್ಧ ಬರುತ್ತಾ, ಅಥವಾ ಹೈಯರ್ ಬೆಂಚಸ್ಗೆ ರೆಫರ್ ಆಗ್ಬೋದಾ? ಏನಾಗಬಹುದು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.